KALASA ತಾಲೂಕಿನ ಸಂಸೆ ಗ್ರಾಮ ವ್ಯಾಪ್ತಿಗೆ ಬರುವ ಬಾಳಗಲ್ ಕಟ್ಟು ನೀರು ತಿರುವಿನ ಬಳಿ ರಸ್ತೆ ಬದಿಗೆ ತಂದು ಹಾಕಿದ ಟಿಂಬರ್ ಮರಕ್ಕೆ ಗುದ್ದಿದ ಕಾರು. ಗುದ್ದಿದ ರಭಸಕ್ಕೆ ಕಾರು ಜಖಂ. ಕಾರಲ್ಲಿದ್ದ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಕಳಸದಿಂದ ಮಂಗಳೂರು ಕಡೆ ಹೋಗುತ್ತಿರುವ ಕಾರು ಎದುರುಗಡೆ ಬಂದಂಥ ಲಾರಿಗೆ ಸೈಡ್ ಕೊಡುವುದಕ್ಕಾಗಿ ರಸ್ತೆ ಬದಿಯಲ್ಲಿದ್ದ ಟಿಂಬರ್ ಮರಗಳ ರಾಶಿಯನ್ನು ನೋಡಿ ಗಾಬರಿಗೊಂಡ ಚಾಲಕ ಜಖಂಗೊಂಡಿದ್ದ ವಾಹನವನ್ನು ಬೇರೆ ಒಂದು ವಾಹನದಲ್ಲಿ ಎಳೆದುಕೊಂಡು ಹೋಗುತ್ತಿರುವಾಗ ಆಕಸ್ಮಿಕವಾಗಿ ಬೆಂಕಿ ತಗೊಳ್ಳಿ ಕಾರು ಫುಲ್ ಸುಟ್ಟು ಕರಕಲಾಗಿದೆ. ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೂ ತಂದರೂ ಇದುವರೆಗೂ ಯಾವುದಕ್ಕೂ ಸ್ಪಂದಿಸುತ್ತಿಲ್ಲ. ಕಳಸದಿಂದ ಕುದುರೆಮುಖ ರಸ್ತೆಯು ಹದಗೆಟ್ಟು ಹೋಗಿರುವುದರಿಂದ ದಿನನಿತ್ಯ ಪ್ರಯಾಣಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಂಸೆ ಗ್ರಾಮಸ್ಥರು ಮನವಿ ಮಾಡುತ್ತಿದ್ದಾರೆ.
ಅದೆಂತಂತೆ?
ಬೆಂಕಿ ಹಿಡ್ದೋಗಿದ್ದು ಗಾಡಿ ಮತ್ತೆ ಎಂತ?
ಮನುಷ್ಯರು.
ಅಣ್ಣ, ಚೂರು ಗಾಡಿ ತೆಗೀರಿ, ಲಾರಿ ಹಿಂದೆ ಬರ್ತಿದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.